ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ರೋಹಿಣಿ ಚೌಹಾಣ್. ಇಂದು ದಿನಾಂಕ 10-11-2025ರಂದು ಜಮಖಂಡಿ ನಗರದ ಗ್ರಾಹಕ ಸೇವಾ ORG Karnataka ಮುಖ್ಯ ಕಚೇರಿ ಆವರಣದಲ್ಲಿ ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ಪಡೆದ ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರ್. ಹೌದು, ಇಂದು ಗ್ರಾಹಕ ಸೇವಾ ORG ಸಹಯೋಗದಲ್ಲಿ CRO Karnataka state president doctor Raju ಗಸ್ತಿಯವರ ನೇತೃತ್ವದಲ್ಲಿ ಫಲಾನುಭವಿಯಾದ ಹಾಲಪ್ಪ ಹಂದಿಗುಂದ್ ರವರು ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರ್ ORG Karnataka ಮುಖ್ಯ ಕಚೇರಿ ಆವರಣದಲ್ಲಿ ಪೂಜೆ ಮಾಡುವ ಮೂಲಕ ಸ್ವೀಕರಿಸಿದರು. ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರ್ ಪಡೆದ ಫಲಾನುಭವಿಯಾದ ಹಾಲಪ್ಪ ಹಂದಗುಂದ್ ಅವರು ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ಟ್ರ್ಯಾಕ್ಟರ್ ಪಡೆಯುವುದಕ್ಕೆ ಸರ್ವ ರೀತಿಯಿಂದ ಸಹಾಯ ಮಾಡಿದ CRO Karnataka state president doctor Raju ಗಸ್ತಿಯವರಿಗೆ ಸನ್ಮಾನಿಸಿ ಗೌರವಿಸಿ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ರಾಮಪ್ಪ ವಂಟಿ ಸಾಕಿನ್ ಮದಬಾವಿ, CRO Karnataka state president doctor Raju ಗಸ್ತಿಯವರಿಗೆ ಮತ್ತು ಗ್ರಾಹಕ ಸೇವಾ ORGಗೆ ಕೃಷಿ ವಿಕಾಸ ಯೋಜನೆಗೆ ಧನ್ಯವಾದ ತಿಳಿಸಿ ಮಾತನಾಡಿದ CRO doctor Raju ಗಸ್ತಿಯವರು, ಕೃಷಿ ವಿಕಾಸ ಯೋಜನೆಯಲ್ಲಿ ಒಟ್ಟು 116 ಟ್ರ್ಯಾಕ್ಟರ್ ರೈತರು ಪಡೆದಿದ್ದಾರೆ. ಎಲ್ಲ ರೈತರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ದರ್ಯಪ್ಪ ಬ್ಯಾಕೋಡ್, ಪ್ರಕಾಶ್ ಅಂಬಿ, ಲಕ್ಕಪ್ಪ ಹೊನವಾಡ್, ಸುಭಾಷ್ ಬನ್ಹಟ್ಟಿ, ಮಹಾದೇವ್ ಮಾವಿನಹಿಂಡಿ, ರಮೇಶ್ ತಳಗೇರಿ, ರಾಜು ಮೀಸಿ, ಮೀರಾ ವಂಟಮೋರೆ, ಅಕ್ಬರ್ ಜಮಾದಾರ್, ಪ್ರೇಮ್ ಬೆಳಗಡದ್ ಉಪಸ್ಥಿತರಿದ್ದರು. Bureau report MR Talageri, KB Talageri, Consumer Bharat News, Bagalkot.
ಅವರಿಗೆ ಇವತ್ತು ನಮ್ಮ ಜಮಖಂಡಿ ತಾಲೂಕಿನ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ
ನಮಸ್ಕಾರ. ಇವತ್ತಿನ ದಿನ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ 116ನೇ ಟ್ರ್ಯಾಕ್ಟರನ್ನು ವಿತರಣೆ ಮಾಡುತ್ತಿದ್ದೆ. ರೂಪಾ ಹಂದಿಗುಂದ ಈ ಫಲಾನುಭವಿಗಳಿಗೆ ಶುಭವಾಗಲಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಒಂದು ದೀರ್ಘ ಸ್ಥಾನಕ್ಕೆ ಹೋಗಲಿ, ರೈತರಿಗೆ ಅನುಕೂಲ ಆಗಲಿ ಎಂದು ಶುಭ ಹಾರೈಸ್ತೇನೆ.
ನನ್ನ ಹೆಸರು ಬಸವರಾಜ್ ರಾಮಪ್ಪ ವಂಟಿ, ಸಾಕಿನ್ ಮದಬಾವಿ, ತಾಲೂಕು ರಬಕವಿ ಬನಹಟ್ಟಿ. ಇವತ್ತಿನ ದಿವಸ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಡಾಕ್ಟರ್ CRO Raju Gasti ಅವರ ನೇತೃತ್ವದಲ್ಲಿ ರೂಪಾ ಹಂದಿಗುಂದ ಅನ್ನುವಂಥವ್ರ ಕೆಸರಗೋಪ್ಪ ಗ್ರಾಮದವರಿಗೆ ಟ್ರ್ಯಾಕ್ಟರನ್ನು ವಿತರಣೆ ಮಾಡಿದ್ದಾರೆ. ಹಾಗೂ ನಮಗೂ ಕೂಡ ಟ್ರ್ಯಾಕ್ಟರನ್ನು ನೀಡಿದ್ದಾರೆ. ಅದರ ಶೋರೂಮ್ದಲ್ಲಿ ನಮಗೆ ಬೇಕಾದಂಥ ಗಾಡಿ ಇಲ್ಲ, ನಮಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಗಾಡಿ ಕೊಡ್ತಾರೆ. ಇದರ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನಮ್ಮಲ್ಲಿ ವಿನಂತಿ.